ಪ್ರತಿಭಟನೆ ವೇಳೆಗೆ ಪೊಲೀಸರ ಮೇಲೆಗೆ ಹಲ್ಲೆಯನ್ನ ಮಾಡಲಾಗಿದೆ. ತುಮಕೂರಿನಲ್ಲಿ bjp ಪ್ರತಿಭಟನೆ ವೇಳೆ ಪೊಲೀಸರಿಗೆ ಗಾಯವಾಗಿದೆ. ನೋಡಿ, ರಾಜ್ಯದಾದ್ಯಂತ bjp ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ವಾಗ್ವಾದ ಆಗ್ತಾ ಇದೆ. ತುಮಕೂರಿನಲ್ಲಿ bjp ಪ್ರತಿಭಟನೆಯ ವೇಳೆ ಪೊಲೀಸರಿಗೆ ಗಾಯವಾಗಿದೆ. ನೂಕಾಟ ತಳ್ಳಾಟದ ವೇಳೆ ಡಿವೈಎಸ್ಪಿ ಮೂಗಿಗೆ ಗಾಯ ಆಗ್ಬಿಟ್ಟಿದೆ. ಡಿವೈಎಸ್ಪಿ ಚಂದ್ರಶೇಖರ್ ಮೇಲೆ ರಕ್ತ ಬರುವ ರೀತಿ ಹಲ್ಲೆಯನ್ನ ಮಾಡಲಾಗಿದೆ. bjp ಕಾರ್ಯಕರ್ತರ ವಿರುದ್ಧ ಡಿವೈಎಸ್ಪಿ ಚಂದ್ರಶೇಖರ್ ಗರಂ ಆಗಿದ್ದಾರೆ. bjp ಕಾರ್ಯಕರ್ತರ ಹಲ್ಲೆ ವಿರುದ್ಧ ಡಿವೈಎಸ್ಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಂಸದ ಜಿಎಸ್ ಬಸವರಾಜ್ ಗಮನಕ್ಕೆ ತಂದಿದ್ದಾರೆ ಡಿವೈಎಸ್ಪಿ. ಈ ರೀತಿಯಾಗಿ ಹಲ್ಲೆ ಮಾಡಿರುವುದು ತಪ್ಪು, ಹಲ್ಲೆ ಮಾಡಿದವರನ್ನ ಅರೆಸ್ಟ್ ಮಾಡುವುದಾಗಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಪ್ರತಿಭಟನೆಯನ್ನ ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮೇಲೆಗೆ ಹಲ್ಲೆಯನ್ನ ಮಾಡಲಾಗಿದೆ. ಅವರ ಮೂಗಿಗೆ ಗಾಯವಾಗಿದೆ. bjp ಕಾರ್ಯಕರ್ತರ ಹಲ್ಲೆಯ ವಿರುದ್ಧ ಡಿವೈಎಸ್ಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಪೊಲೀಸರ ಮೇಲೆ ಹಲ್ಲೆ ಮಾಡ್ತೀರಾ ನೀವು? ಮಾಡಿ ನೋಡುವ, ಮಾಡಿ ಬನ್ನಿ ನೋಡ್ತೀನಿ, ಬನ್ನಿ ನೋಡ್ತೀನಿ ಇಲ್ಲಿ. ನೀವು ಹತ್ತಿರಿ, ಗಾಡಿ ಹತ್ತಿರಿ, ಗಾಡಿ ಹತ್ತಿರಿ. ಅಂದ್ರೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್ ಮಾಡ್ಲಿಕ್ಕೆ. ಯಾರ್ಯಾರು ಇದ್ದಾರೆ ಎಲ್ಲ ಲಿಸ್ಟ್ ಮಾಡೋ ವಿಡಿಯೋ ಮಾಡಿ 100% FIR ಹಾಕೋಣ. ಪುನಃ FIR ಹಾಕೋಣ. ಜಾಗ ಬಿಡ್ರಿ, ಜಾಗ ಬಿಡ್ರಿ. ಅಂದ್ರೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್ ಮಾಡ್ಲಿಕ್ಕೆ. ಯಾರ್ಯಾರು ಇದ್ದಾರೆ ಎಲ್ಲ ಲಿಸ್ಟ್ ಮಾಡೋ ವಿಡಿಯೋ ಮಾಡಿ 100% FIR ಹಾಕೋಣ.
ಅಂದ್ರೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್ ಮಾಡಲಿಕ್ಕೆ? ಯಾರ್ಯಾರು ಇದ್ದಾರೆ ಎಲ್ಲ ಲಿಸ್ಟ್ ಮಾಡೋ, ವಿಡಿಯೋ ಮಾಡಿ 100% FIR ಹಾಕೋಣ. ಪುನಃ FIR ಹಾಕೋಣ. ಏ, ಜಾಗ ಬಿಡ್ರಿ, ಜಾಗ ಬಿಡ್ರಿ. ಅಂದ್ರೆ ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತೀರಾ? ಹೆಚ್ಚಾಗಿ ಧೈರ್ಯ ನಿಮ್ಗೆ ಪೊಲೀಸರ ಮೇಲೆ ಹ್ಯಾಂಡಲ್.